ಹಾಯ್ ಹಲೋ ನಮಸ್ಕಾರ, ಬಿಗ್ ಬಾಸ್ ಮತ್ತೊಂದು ವಿಡಿಯೋಗೆ ಎಲ್ಲರಿಗೂ ಸ್ವಾಗತ. ಈ ವಾರ ಒಂಬತ್ತು ಸ್ಪರ್ಧಿಗಳ ಪೈಕಿ ಐದು ಜನ ನಾಮಿನೇಟ್ ಆಗಿದ್ರು. trivikram, mokshitha pai, ಧನ್ರಾಜ್, ಭವ್ಯ ಗೌಡ, chaitra kundapura ಅವರು. ಹಾಗೆ ಬುಧವಾರ ಲೈವ್ ವೋಟಿಂಗ್ ರಿಸಲ್ಟ್ ಪ್ರಕಾರ ಮಾರ್ನಿಂಗ್ ಅಲ್ಲಿ trivikram ಅವರು highest ವೋಟ್ ಬಂದ್ರೆ ಈವ್ನಿಂಗ್ ಅಷ್ಟರಲ್ಲಿ trivikram ಅವರಿಗೆ ಟಕ್ಕರ್ ಕೊಟ್ಟು ಮೊದಲನೇ ಸ್ಥಾನದಲ್ಲಿದ್ರು mokshitha pai ಅವರು. ಹಾಗೆ ಧನರಾಜ್ ಅವರು ಥರ್ಡ್ ಪ್ಲೇಸ್ ಅಲ್ಲಿ ಇದ್ರೆ ಬಾಟಮ್ ಅಲ್ಲಿ ಭವ್ಯಗೌಡ ಹಾಗೆ chaitra kundapura ಅವರಿದ್ರು ಬುಧವಾರ ಲೈವ್ ವೋಟಿಂಗ್ ರಿಸಲ್ಟ್ ಪ್ರಕಾರ. ಹಾಗೆ ಇವತ್ತು ಗುರುವಾರ ಲೈವ್ ವೋಟಿಂಗ್ ರಿಸಲ್ಟ್ ಪ್ರಕಾರ highest ವೋಟ್ ಬಂದಿರೋದು mokshitha pai ಅವರಿಗೆ.
ಮೋಕ್ಷಿತ
mokshitha pai ಅವರಿಗೆ ಗುರುವಾರ ವೋಟಿಂಗ್ ರಿಸಲ್ಟ್ ನಲ್ಲಿ ಟ್ವೆಂಟಿ ಫೈವ್ ಪರ್ಸೆಂಟ್ ವೋಟ್ ಬಂದಿದೆ. ಹಾಗೆ ಈ ವಾರ ತುಂಬಾನೇ ಚೆನ್ನಾಗಿ ಆಟ ಆಡ್ತಿದ್ದಾರೆ. ಮತ್ತೆ ಯಾರೆಲ್ಲ mokshitha pai ಅವರು ಟಾಸ್ಕ್ ಅಲ್ಲಿ ಆಟ ಆಡೋದಿಲ್ಲ ಅಂತ ಹೇಳ್ತಿದ್ರು ಅವರಿಗೆಲ್ಲ ಈ ವಾರ ತುಂಬಾನೇ ಪ್ರೂವ್ ಮಾಡಿದ್ದಾರೆ ಅಂತಾನೆ ಹೇಳ್ಬೋದು mokshitha pai ಅವರು. ನಿನ್ನೆ ಟಾಸ್ಕ್ ನಲ್ಲಿ ತುಂಬಾ ಚೆನ್ನಾಗಿ ಆಟ ಆಡಿದ್ರು ಭವ್ಯಗೌಡ ಮತ್ತೆ mokshitha pai ಅವರು. ಇಬ್ರಿಗೂ ಟಾರ್ಗೆಟ್ ಮಾಡಿ ವೇಟ್ ಜಾಸ್ತಿ ಹಾಕ್ತಾ ಇದ್ರು ಲಾಸ್ಟ್ ತನಕ ಕೊನೆ ತನಕ ಅವ್ರಿಗೆ ಆಗೋಷ್ಟು ಅವರು ತುಂಬಾನೇ ಚೆನ್ನಾಗಿ ಟಾಸ್ಕ್ ನ ಪರ್ಫಾರ್ಮ್ ಮಾಡಿದ್ರು ಅಂತಾನೆ ಹೇಳ್ಬೋದು. ಹಾಗೆ mokshitha pai ಅವರಿಗೆ ತುಂಬಾ ಜನ ಫ್ಯಾನ್ಸ್ ಇದ್ದಾರೆ. ಸೊ ಅದರಿಂದ ಮೊದಲನೇ ಸ್ಥಾನದಲ್ಲಿರೋದು ಏನು ಆಶ್ಚರ್ಯ ಇಲ್ಲ ಅಂತಾನೆ ಹೇಳ್ಬೋದು. ಹಾಗೆ ಸೆಕೆಂಡ್ನೇ ಪ್ಲೇಸ್ ಅಲ್ಲಿರೋದು trivikram ಅವರು. ಗುರುವಾರ ಲೈವ್ ವೋಟಿಂಗ್ ರಿಸಲ್ಟ್ ಪ್ರಕಾರ ಅವರಿಗೆ ಟ್ವೆಂಟಿ ತ್ರೀ ಪರ್ಸೆಂಟ್ ವೋಟ್ ಬಂದಿದೆ. ಹಾಗೆ ಇವರು ಟಾಸ್ಕ್ ಅಂತ ಬಂದಾಗ ತುಂಬಾನೇ ಚೆನ್ನಾಗಿ ಆಟ ಆಡ್ತಾರೆ, ಎಂಟರ್ಟೈನ್ಮೆಂಟು ಮಾಡ್ತಾರೆ. ಹಾಗೆ ಇವರಿಗೂ ತುಂಬಾ ಜನ ಫ್ಯಾನ್ಸ್ ಇದ್ದಾರೆ ಅಂತಾನೆ ಹೇಳ್ಬೋದು. ಹಾಗೆ ಈ ವಾರ ಟಿಕೆಟ್ ಟು ಫಿನಾಲೆಯಲ್ಲಿ ಮೊದಲ ಸ್ಪರ್ಧೆ ಅನ್ಸುತ್ತೆ ಹೋಗಿರೋದು. ಟಿಕೆಟ್ ಟು ಫೈನಲ್ ಟಾಸ್ಕ್ಗೆ ಸೆಲೆಕ್ಟ್ ಆದ ಮೊದಲ ಸ್ಪರ್ಧಿ trivikram ಅವರು. ಹಾಗೆ ಥರ್ಡ್ ಪ್ಲೇಸ್ ಅಲ್ಲಿರೋದು ಧನರಾಜ್ ಅವರು. ಅವರಿಗೆ ನೈನ್ಟೀನ್ ಪರ್ಸೆಂಟ್ ವೋಟ್ ಬಂದಿದೆ. ಸೊ ನಿನ್ನೇನು ಅಷ್ಟೇ ಅವರು ಬುಧವಾರ ವೋಟಿಂಗ್ ರಿಸಲ್ಟ್ ಪ್ರಕಾರ ಥರ್ಡ್ ಪ್ಲೇಸ್ ಅಲ್ಲಿ ಇದ್ರು. ಇವತ್ತು ಗುರುವಾರ ವೋಟಿಂಗ್ ರಿಸಲ್ಟ್ ಪ್ರಕಾರ ಥರ್ಡ್ ಪ್ಲೇಸ್ ಅಲ್ಲೇ ಇದ್ದಾರೆ. ಹಾಗೆ ಧನರಾಜ್ ಅವರು ಎಂಟರ್ಟೈನ್ಮೆಂಟ್, ಟಾಸ್ಕ್, ಪರ್ಸನಾಲಿಟಿ, ಕಿಚ್ಚನ ಚಪ್ಪಾಳೆ ಎಲ್ಲವನ್ನೂ ನೋಡಕ್ ಹೋದ್ರೆ ಬಿಗ್ ಬಾಸ್ ಅಲ್ಲಿ ಎಲ್ಲಾ ತರಹದ ಅರ್ಹತೆ ಪಡೆದಿರುವ ಮೊದಲ ವ್ಯಕ್ತಿ ಅಂತಾನೆ ಹೇಳ್ಬೋದು ಧನರಾಜ್ ಅವರು. ಹಾಗೆ ಮುಗ್ಧರು ಇದ್ದಾರೆ. ಇವತ್ತು ಗೆಳೆಯ ಗೆಳತಿ ನಡುವೆ ಸೇರ್ಕೊಂಡು ಟಿಕೆಟ್ ಟು ಫಿನಾಲೆ ಟಾಸ್ಕ್ ಇಂದ ಹೊರಗೆ ಉಳಿದಿದ್ದಾರೆ ಅಂತಾನೆ ಹೇಳ್ಬೋದು. ಈ ವಾರ hanumantha ಅವರು ನಾಮಿನೇಟ್ ಆಗಿಲ್ಲ, ಅದರಿಂದ hanumantha ಫ್ಯಾನ್ಸ್ ಎಲ್ಲ ಧನರಾಜ್ ಅವರಿಗೆ ವೋಟ್ ಮಾಡ್ತಿದ್ದಾರೆ. ಇನ್ನು ನಾಳೆ ಫಸ್ಟ್ ಪ್ಲೇಸಿಗೆ ಬಂದ್ರು ಬರ್ಬೋದು, ಹೇಳಕ್ಕಾಗಲ್ಲ. ಯಾಕಂದ್ರೆ hanumantha ಅವರ ಫ್ಯಾನ್ಸ್ ತುಂಬಾ ಜನ ಇದ್ದಾರೆ. ಹಾಗೆ ಇದೇ ರಿಸಲ್ಟ್ ಇರುತ್ತೆ ನಾಳೆ ಅನ್ನೋದು ತಪ್ಪು. ನಾಳೆನೂ ಚೇಂಜ್ ಆಗ್ಬೋದು, ಹೇಳಕ್ಕಾಗಲ್ಲ. ಲಾಸ್ಟ್ ಟೈಮಿಗೆ ತುಂಬಾ ಜನ ವೋಟ್ ಮಾಡ್ತಾರೆ. ಫೋರ್ತ್ ಪ್ಲೇಸ್ ಅಲ್ಲಿ ಇರೋದು ಭವ್ಯ ಗೌಡ ಅವರು. ಗುರುವಾರ ವೋಟಿಂಗ್ ರಿಸಲ್ಟ್ ಪ್ರಕಾರ ಇವರಿಗೆ ಸಿಕ್ಸ್ಟೀನ್ ಪರ್ಸೆಂಟ್ ವೋಟ್ ಬಂದಿದೆ. ಹಾಗೆ ಇವರು ತುಂಬಾನೇ ಚೆನ್ನಾಗಿ ಆಟ ಆಡ್ತಾರೆ ಟಾಸ್ಕ್ ಅಂತ ಬಂದಾಗ. ಇವಾಗಂತೂ ಸರಣಿ ಟಾಸ್ಕ್ ನಲ್ಲಿ ತುಂಬಾನೇ ಚೆನ್ನಾಗಿ ಆಟ ಆಡ್ತಿದ್ದಾರೆ ಇವರು ಮತ್ತೆ mokshitha pai ಅವರು. ಸೊ ಒಂದು ಗ್ರೂಪ್ ಆಗಿ ತುಂಬಾನೇ ಚೆನ್ನಾಗಿ ಆಟ ಆಡ್ತಿದ್ದಾರೆ ಅಂತಾನೆ ಹೇಳ್ಬೋದು. ಹಾಗೆ ಬಿಗ್ ಬಾಸ್ ಸೀಸನ್ ಹನ್ನೊಂದರ ಸ್ಟ್ರಾಂಗೆಸ್ಟ್ ಫೀಮೇಲ್ ಸ್ಪರ್ಧಿಗಳು ಅಂದ್ರೆ mokshitha pai ಹಾಗೆ ಭವ್ಯ ಗೌಡ ಅವರು ತುಂಬಾನೇ ಚೆನ್ನಾಗಿ ಆಟ ಆಡಿದ್ರು ಅಂತ ಮಂಜಣ್ಣನೇ ಎದುರು ಹಾಕೊಂಡು ಟಾಸ್ಕ್ ಅಲ್ಲಿ ಅವ್ರ ಎದುರಿಗೆ ಅಷ್ಟು ಚೆನ್ನಾಗಿ ಆಟ ಆಡಿದ್ರು ಅಂತಾನೆ ಹೇಳ್ಬೋದು.
ಭವ್ಯಗೌಡ ಅವರಿಗೆ ವೋಟ್ ತುಂಬಾನೇ ಕಮ್ಮಿ ಬಂದಿದೆ ಅಂತಾನೆ ಹೇಳ್ಬೋದು. ಹಾಗೆ ಕಲರ್ಸ್ ಕನ್ನಡ ಪೇಜಲ್ಲಿ ಅವರು ಈ ವಾರ ಯಾರು ಹೋಗ್ಬೋದು ಅಂತ ಕಮೆಂಟ್ ಮಾಡಿ ಅಂತ ಹಾಕಿದ್ದಾರೆ ಅಫಿಷಿಯಲ್ ಪೇಜಲ್ಲೇ. mokshitha pai ಅವರಿಗೆ ಅಷ್ಟೇನು ಬಂದಿಲ್ಲ, ಹಾಗೆ trivikram ಅವರಿಗೂ ಅಷ್ಟೇನು ವೋಟ್ ಬಂದಿಲ್ಲ, ಹಾಗೆ ಧನರಾಜ್ ಅವರಿಗೂ ಬಂದಿಲ್ಲ, ಹಾಗೆ ಈವನ್ chaitra kundapura ಅವರಿಗೂ ಹೊರಗೆ ಹೋಗ್ಬೇಕು ಅಂತ ಅಷ್ಟು ವೋಟ್ ಬಂದಿಲ್ಲ. ಬಟ್ ಭವ್ಯಗೌಡ ಅವರಿಗೆ ತುಂಬಾನೇ ಜನ ವೋಟ್ ಮಾಡಿದ್ದಾರೆ ಈ ವಾರ ಬಿಗ್ ಬಾಸ್ ಮನೆಯಿಂದ ಹೊರಗೆ ಹೋಗ್ಬೇಕು ಅಂತ. ಎಂಟು ಸಾವಿರದ ಮೇಲೆ ಏನೋ ವೋಟ್ ಮಾಡಿದ್ದಾರೆ ಅಂತಾನೆ ಹೇಳ್ಬೋದು. ಹೋಗಿ ಯಾರೆಲ್ಲ ವೋಟ್ ಮಾಡಿಲ್ಲ ಹೋಗಿ mokshitha pai ಮತ್ತೆ ಭವ್ಯಗೌಡ, ಹಾಗೆ ನಿಮ್ಮ ಫೇವ್ರೆಟ್ ಸ್ಪರ್ಧಿ trivikram ಆಗಲಿ, ಧನರಾಜ್ ಆಗಲಿ, chaitra kundapura ಆಗಲಿ, ನಿಮ್ಮ ಫೇವ್ರೆಟ್ ಸ್ಪರ್ಧಿಗೆ ಹೋಗಿ ವೋಟ್ ಮಾಡಿ. ಈ ವಾರ ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ ವೋಟ್ಗಳು. ಹಾಗೆ ಬಾಟಮಲ್ಲಿರೋದು chaitra kundapura ಅವರು, ಅವರಿಗೆ ಫಿಫ್ಟೀನ್ ಪರ್ಸೆಂಟ್ ವೋಟ್ ಬಂದಿದೆ ಗುರುವಾರ ವೋಟಿಂಗ್ ರಿಸಲ್ಟ್ ಪ್ರಕಾರ. ಹಾಗೆ ನಿಮ್ಮ ಪ್ರಕಾರ ಈ ವಾರ ಯಾರು ಹೋಗ್ಬೋದು ಅಂತ ಕಮೆಂಟ್ ಮಾಡಿ.